ಸಂಘಟನೆಗಳು, ಸಮುದಾಯದವರು, ಸ್ವಾಮೀಜಿಗಳು ಎಲ್ಲ ಹೇಳಿದ್ರು, ನೀವು ಕೇಳಿಲ್ಲ. ಈಗ ನಿಮ್ ಪಕ್ಷ ಹೇಳಿದ ತಕ್ಷಣ ಒಂದಿಷ್ಟು ದೇವಸ್ಥಾನ ತೀರ್ಥ ಕೊಟ್ಟಂಗೆ ಆಗಿದೆ. ಜನ ಹೇಳೋದು ನೀವು ಕೇಳ್ತೀರಿ.
ಇಲ್ಲೆಲ್ಲ ಅದನ್ನ ಕೇಳಿದ್ ನಾವೆಲ್ಲ ಅಂತಿಮ ಮೇಲೆ ಮಾಡಿದ್ರೆ ಜನರ ಅಭಿಪ್ರಾಯ ಕೇಳಲಿಕ್ಕೆ ಎಲ್ಲ ಕಡೆ ಸುತ್ತಾಕ್ತಾ ಇದ್ವಿ. ಅದರಲ್ಲಿ ಎ I C C ಒಂದು, ಹೈಕಮಾಂಡ್ ಕೂಡ ಒಂದು. ಸೊ ಕಳೆದ ಕ್ಯಾಬಿನೆಟ್ ಅಲ್ಲಿ ಕೂಡ ಚರ್ಚೆ ಆಗಿತ್ತು, ಹೈಕಮಾಂಡ್ ಗಮನಕ್ಕೆ ತರೋಣ ಅಂತ. ಸೊ ನಾವು ಕೂಡ ನಮ್ಮ ಪತ್ರದಲ್ಲಿ ಸಿಎಂ ಅವ್ರಿಗೆ ಪತ್ರ ಬರೆದಿದ್ವಿ, ಇದನ್ನೇ ಬರ್ದಿದ್ವಿ ನಾವು, ಎಲ್ಲರ ಅಭಿಪ್ರಾಯ ಪಡಿಬೇಕು, ಯಾರಿಗೂ ಕೂಡ ತೊಂದರೆ ಆಗಬಾರ್ದಂತೆ ನಮ್ಮ ಪತ್ರದಲ್ಲಿ ಇದೆ. ಹೆಚ್ಚು ಕಮ್ಮಿ ಬಹಳಷ್ಟು ಸಚಿವರು ಅದೇ ರೀತಿ ಕೊಟ್ಟಿದ್ದಾರೆ, ಎಲ್ಲರ ಜೊತೆ ಚರ್ಚೆ ಆಗ್ಬೇಕಂತ. ಸೊ ಅದನ್ನ ಫಾಲೋ ಮಾಡಿದಾರೆ. ಅದ್ರಲ್ಲಿ ಸಿಎಂ ಅವ್ರದ್ದು ಅಥವಾ ಏನ್ ತರಾತುರಿ ಏನಿಲ್ಲ,
ಸರ್, ಈಗಿನ ವರದಿ ಬಗ್ಗೆ ತಮ್ಮ ನಿಲುವೇನು ಸರ್? ಜಾರಿ ಮಾಡಬೇಕಾಗಿತ್ತು ಅಂತ ಅನ್ಸುತ್ತೆ.
ಕರೆಕ್ಟ್ ಇದೆ, ಅದ್ರಲ್ಲಿ ಏನಿಲ್ಲ. ಆದ್ರೂ ಕೂಡ ಅವಕಾಶ ಕೊಡಬೇಕು ಹೇಳಿದ್ದಾರೆ. ಒಂದ್ಸಾರಿ ಅದಕ್ಕೆ ಅವ್ರಿಗೆ ಏನ್ರೆ ಕನ್ಫ್ಯೂಷನ್ ಇದ್ರೆ, ಗೊಂದಲ ಇದ್ರೆ ಸರಿ ಮಾಡ್ಲಿಕ್ಕೆ ಒಂದು ಅರವತ್ತು ದಿವಸ ತಿಳಿದಾರೆ, ಅಥವಾ ನೈಂಟಿ ಡೇಸ್ ಆಗ್ಬೋದು.
ಸರ್, ಇದು
ಹೆಂಗ್ ಸಾಧ್ಯ ಸರ್ ನೈಂಟಿ ಡೇಸ್ ಅಲ್ಲಿ? ಈಗ ನೀವು ಅಲ್ಲ, ನಾವು ಮರು ಸರ್ವೆ ಮಾಡ್ತೀವಿ ಅಂತಂದ್ರೆ ಮತ್ತೆ ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ತೀರಾ?
ಆಗದ ಹೇಗೆ ಮರು ಸರ್ವೆ ಇಲ್ಲ, ಮರು ಸರ್ವೆ ಮಾಡೋದಲ್ಲ,
ಆ? ನಮ್ ಪಾರ್ಟಿ ಹೈಕಮಾಂಡ್ ಮರು ಸರ್ವೆ ಅಂತ ಹೇಳಿದ್ದಾರೆ.
ಸ್ವರೂಪ ಹೆಂಗಿರುತ್ತೆ ಸರ್ ಈಗ ಮರು ಸಮೀಕ್ಷೆ?
ಸ್ವರೂಪ ನರ್ಲೆಕ್ಲೆ ಅದನ್ನ ಪಬ್ಲಿಕ್ ಆಗಿ ಓಪನ್ ಮಾಡ್ತಾರೆ. ಏನು ಕಾನ್ಸ್ಟಿಟ್ಯೂನ್ಸಿ ವೈಸ್ ಗಣತಿ ಇದೆ ಅನ್ನೋದು, ಈ ಜಾತಿಯವ್ರು ಇಷ್ಟಿದ್ದಾರೆ, ಈ ಜಾತಿಯವ್ರು ಇಷ್ಟಿದ್ದಾರೆ, ಅದನ್ನು ಸಾರ್ವಜನಿಕವಾಗಿ ವೆಬ್ಸೈಟ್ ನಲ್ಲಿ ಬಿಡುಗಡೆ ಮಾಡಿದ್ರೆ ಅದನ್ನ ತಗೊಂಡ್ ನೋಡ್ಕೋತಾರೆ. ಅಲ್ಲಿ ಗೊತ್ತಾಯ್ತಿ ಅವ್ರಿಗೆ ಯಾವ ನಮ್ ಜಾತಿಯವ್ರು ಇಷ್ಟಿದ್ದಾರೆ, ನಿಮ್ ಜಾತಿಯವ್ರು ಇಷ್ಟಿದ್ದಾರೆ.
ನಿಮ್ಮ ಹೈಕಮಾಂಡ್ ನಾಯಕರು ಹೇಳಿದಾರೆ ಸರ್ ಮರುಸರ್ವೆ ಮಾಡಿ ಅಂತ, ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನೋ.
ಅದೇ ಅದೇ ಮರು ಸರ್ವೆ ಅಂದ್ರೆ ಅದೇ ಟೋಟಲಿ ಬಹುಶಃ ಹೋಗ್ಲಿಕ್ಕೆ ಆಗೋಲ್ಲ ಮನೆ ಮನೆಗೆ. ನಿಮಗೇನ್ರೆ ಅಂಕಿ ಅಂಶದಲ್ಲಿ ವ್ಯತ್ಯಾಸ ಇದ್ರೆ ಅದ್ರ ಬಗ್ಗೆ ನೀವು ಚಾಲೆಂಜ್ ಮಾಡ್ಬೋದು. ಅದನ್ನ ತಹಶೀಲ್ದಾರ್ಗೆ ಅಧಿಕಾರ ಕೊಡ್ತಾರೆ ಬದಲಾವಣೆ ಮಾಡ್ಲಿಕ್ಕೆ. ಮಾಡಿದ್ರೆ
ಅಲ್ಲ ಸರ್, ಒಂದು
ಯಾವ್ದ್ರೆ ನಾನಪ್ಪ ಇಲ್ಲ ಇಲ್ಲ ಮರು ಸರ್ವೆ ಇಲ್ಲ, ಕರೆಕ್ಷನ್
ಅಲ್ಲ ಸರ್, ನಿಮ್ಮ ನಾಯಕರುಗಳ ಹೇಳಿಕೆಯಲ್ಲಿ ಕೆಲವೊಂದು ಗೊಂದಲ ಇದೆ. ಡಿ ಸಿ ಎಂ ಹೇಳ್ತಾರೆ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಲಾಗುತ್ತೆ ಅಂತ, ಸಿಎಂ ಮತ್ತೊಂದು ರೀತಿಯಲ್ಲಿ ಹೇಳ್ತಾರೆ.
ಮಾಡ್ಲಿ ಏನಾಗಿಲ್ಲ. ಯಾವ್ದು ಮಾಡ್ರು ಜನರಿಗೆ ಗೊಂದಲ ಆಗಬಾರ್ದು. ಇನ್ನೊಂದ್ ಬೇಕಾದ್ರೆ ಮಾಡಿದ್ರೆ ಮಾಡ್ಲಿ, ಏನ್ ತೊಂದ್ರೆ ಏನಿದೆ? ಏನೋ ಒಂದು ಸ್ವಲ್ಪ ಸಮಯ ಬೇಕಾಗ್ತದ. ಒಂದ್ಸಾರಿ ವಿರೋಧ ಪರವಾಗಿ ಒಂದ್ಸಾರಿ ಹೋಗ್ತೈತಿ. ಇಲ್ಲ ನಮ್ಮ ಸರ್ಕಾರದ ತಲೆ ಮೇಲೆ ಯಾವಾಗಲೂ ಸುತ್ತಾನೆ ಇರ್ತಾರೆ ಇದು. ಅದಕ್ಕೆ ತಪ್ಪಿಸ್ಕೊಳ್ಳಿಕ್ಕೆ ಮತ್ತೆ ಮಾಡಿದ್ರು ಕೂಡ ಏನ್ ತೊಂದ್ರೆ ಇಲ್ಲ.
ಈಗಿನ ವರದಿ ಎಲ್ಲೋ ಒಂದ್ ಕಡೆ ಅಹಿಂದ ವರ್ಗಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಆವಾಗೂ ಸಿಕ್ಕೇ ಸಿಗ್ತಾರೆ. ಯಾರಿದ್ದವ್ರನ್ನ ಏನ್ ಮಾಡ್ಲಿಕ್ಕೆ ಆಗೋಲ್ಲ, ಯಾರಿದ್ದವ್ರು ಅಷ್ಟು ಬಂದೇ ಬರ್ತಾರೆ, ಒಂದ ಇಲ್ಲ.
ಸೊ ಬಹಳ ಜನ ಇದು ಹಳೇದಿದೆ, ಈಗ ಚೇಂಜ್ ಆಗಿದೆ, ಈಗ ಬೇರೆ ಲೆಕ್ಕ ಅಂತ ಹೇಳ್ತಾರೆ. ಸೊ ಒಂದ್ಸಾರಿ ಅವ್ರು ಗೊಂದಲ ಹೋಗ್ಲಿ, ಜನರ ಗೊಂದಲದಲ್ಲಿ ಇಟ್ಟು ಮಾಡಿದ್ರಾಗ ಏನ್ ಅರ್ಥ ಇಲ್ಲ. ಅವರು ಒಂದು ದಾರಿಗೆ ಕ್ಲಾರಿಟಿ ಬರ್ಲಿ.
ಈಗ ನೂರ ತೊಂಬತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ನೀವು ವರದಿ ತಯಾರು ಮಾಡ್ಕೊಂಡು ಹತ್ತು ವರ್ಷ ತನಕ ಇಟ್ಕೊಂಡು ಇಟ್ಕೊಳ್ಳೋ ತಪ್ಪು ಯಾರ್ದು? ಈಗ ಅದಕ್ಕಾಗಿ ರಾಜ್ಯದ ನೂರು ಇನ್ನೂರು ಕೋಟಿ ರೂಪಾಯಿ, ನೂರ ತೊಂಬತ್ತೈದು ಕೋಟಿ ರೂಪಾಯಿ ವ್ಯರ್ಥವಾಯ್ತಲ್ಲ, ಅದಕ್ಕೆ ಯಾರು ಜವಾಬ್ದಾರ ಸರ್ ನೀವು?
ಯಾವ್ದೆಲ್ಲ ಮಾಡ್ಬೇಕಾಯ್ತು. ಅವ್ರು ಏನ್ ಮಾಡಿದ್ರು, ಈಗ ಜನ ಬೇರೆ ಬೇರೆ ಸಮುದಾಯಗಳು, ಮಠಾಧೀಶರು, ಸಂಘ ಸಂಸ್ಥೆಯವರು ವಿರೋಧ ಮಾಡ್ತಿದ್ದಾರೆ. ಸೊ ಅವ್ರಿಗೋಸ್ಕರ ಮತ್ತೆ ನಾವು ಮಾಡೋದು ಅನಿವಾರ್ಯ ಇದೆ, ಮಾಡ್ಲೇಬೇಕು.